Welcome back to my channel. ಈ ದಿನ ತುಂಬ ಶಕ್ತಿಯುತವಾದ ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿದಾಯಕವಾದ ಒಂದು ದಿನ ಸ್ನೇಹಿತರೆ. ಪಂಚಮಿ ತಿಥಿ, ಅಮಾವಾಸ್ಯೆ, ಹುಣ್ಣಿಮೆ ಯಾವ ರೀತಿ ಶಕ್ತಿದಾಯಕವಾಗಿರುತ್ತೆ ಈ ಪ್ರಪಂಚದಲ್ಲಿ ಹಾಗೂ ಈ ಪ್ರಕೃತಿಯಲ್ಲಿ, ಈ ಪಂಚಭೂತಗಳಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅದೇ ರೀತಿ ಅಷ್ಟಮಿ ತಿಥಿ ಕೂಡ ಬಹಳ ಶಕ್ತಿಯುತವಾದ ಒಂದು ದಿನ. ಹಾಗೆ ಈ ವಾರಾಹಿ ದೇವಿಯನ್ನು ನಾವು ರಾತ್ರಿ ದೇವತೆ ಅಂತ ಕರಿತೀವಿ. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ದೇವಸ್ಥಾನಗಳಲ್ಲೆಲ್ಲನೂ ಹಾಗೆ ಗೊತ್ತಿರುವಂತಹ ಎಲ್ಲೇ ಎಲ್ಲಾದರೂ ನೀವು ಕೇಳಬಹುದು, ವಾರಾಹಿ ದೇವಿಗೆ ಗುಪ್ತವಾಗಿ ಪೂಜೆಗಳನ್ನ ಮಾಡ್ತಾರೆ. ನಿಮ್ಮ ಸಂಕಲ್ಪಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಅಂದರೆ ಯಾರಿಗೂ ಹೇಳದೆ ನಾವು ಗುಪ್ತವಾಗಿ ರಾತ್ರಿ ಸಮಯಗಳಲ್ಲಿ ಈ ಪರಿಹಾರಗಳನ್ನ ಹಾಗೂ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ಏನೇ ಕಷ್ಟಗಳಿದ್ರೂ ಪ್ರತಿಯೊಬ್ರಿಗೂ ಒಂದು ಕಷ್ಟ ಅಂತ ಬಂದಾಗ ಅದನ್ನು ನಾವು ಸುಧಾರಿಸ್ಕೊಂಡಿರ್ತೀವಿ, ಮತ್ತೆ ಅದು ರಿಪೀಟ್ ಬರ್ತಾನೆ ಇದೆ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ ಅಂದ್ಕೊಳ್ಳಿ ಸ್ನೇಹಿತರೆ. ನಾವು ಅದನ್ನು ಏನೋ ಸುಧಾರಣೆ ಕಂಡಿದೆ ಅಂತ ಸಮಾಧಾನ ಪಟ್ಕೊಳ್ತಾ ಇದ್ದೀವಿ, ಅದೇ ಥರನೇ ಇನ್ನಷ್ಟು ದೊಡ್ಡ ಕಷ್ಟ ಬರ್ತಾ ಇದೆ, ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ ಅಂತ ನಮ್ಗೆ ಅನ್ನಿಸ್ದಾಗ ತಪ್ಪದೇ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೆ ಅನ್ನೋದು ಕೂಡ ಬಹಳ ಮುಖ್ಯ. ಆ ಮನೆ ಬಾಡಿಗೆ ಮನೆ ಆಗಿರಬಹುದು ಅಥವಾ ಸ್ವಂತ ಮನೆ ಆಗಿರಬಹುದು, ಲೀಸ್ ಮನೆ ಆಗಿರಬಹುದು. ನೀವು ಎಲ್ಲೇ ಹೋಗಿ ಬಂದ್ರೂ, ಕೆಲಸಕ್ಕೆ ಹೋಗಿ ಬಂದ್ರೂ, ಹಾಗೆ ನಮಗೆ ಆಯಾಸ ಆದಾಗ ನಮ್ಮ ಮನೆಯೇ ನಮಗೆ ಮೊದಲು ಒಂದು ನೆನಪಾಗೋದು. ಬಂದು ಮನೆಯಲ್ಲಿ ವಿಶ್ರಾಂತಿ ಮಾಡಬೇಕು. ಒಂದು ಕಷ್ಟ, ಸುಖ, ಸಂತೋಷ ಎಲ್ಲನೂ ನಮ್ಮ ಮನೆಯಲ್ಲೇ ಇರೋದ್ರಿಂದ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಸುಧಾರಣೆ ಕಣ್ ಕಂಡುಕೊಳ್ಬಹುದು. ಅದರಿಂದ ತಪ್ಪದೇ ಈ ದಿನ ಅಷ್ಟಮಿ ತಿಥಿ ಆಗಿರೋದ್ರಿಂದ ವಾರಾಹಿ ದೇವಿಗೆ ನಾವು ರಾತ್ರಿ ದೇವತೆ ಅಂತ ಕರಿತೀವಿ. ಆ ರಾತ್ರಿ ಆಗ್ತಾ ಆಗ್ತಾ ಏಳು, ಎಂಟು, ಒಂಬತ್ತು ಈ ರೀತಿ ಹನ್ನೆರಡು ಗಂಟೆಯ ಒಳಗೂ ಕೂಡ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಒಂದು ವಿಶೇಷ ದಿನಗಳು ಯಾಕೆ ಹೇಳ್ತೀವಿ ಅಂದರೆ, ಯೂನಿವರ್ಸು ಕೂಡ, ಪಂಚಭೂತಗಳು ಕೂಡ, ಒಂದು ಪ್ರಕೃತಿ ಕೂಡ ಒಂದು ಪಾಸಿಟಿವು ಹಾಗೆ ನೆಗೆಟಿವು ಅನ್ನೋದು ಸಮ ಪ್ರಮಾಣದಲ್ಲೇ ಒಂದು ಸು ಆವರಿಸ್ಕೊಂಡಿರುತ್ತೆ. ನಾವು ಯಾವುದನ್ನು ಜಾಸ್ತಿ ತಗೊಳ್ತೀವೋ ಆ ಎಫೆಕ್ಟು ನಮಗೆ ಆಗುತ್ತೆ ಅಷ್ಟೇ. ಅದರಿಂದ ತಪ್ಪದೇ ಪಾಸಿಟಿವ್ ಆಗಿ ನೀವು ಈ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ. ಸುಮಾರು ಜನಕ್ಕೆ ತುಂಬ ರಿಪೀಟ್ ಆಗ್ತಾ ಇದೆ. ನಮಗೆ ಯಾವೊಂದು ಕೆಲಸ ಮಾಡಿದ್ರೂ ಒಂದು ಸಾಲ ಆಗಿರಬಹುದು, ಮನೆಯಲ್ಲಿ ಜಗಳ ಅಥವಾ ಕಿರಿಕಿರಿ, ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂಥ ಫಲ ಸಿಗ್ತಾ ಇಲ್ಲ ಅನ್ನೋರು, ಜಮೀನಿನ ವಿಚಾರ ಆಗಿರಬಹುದು, ಒಂದು ಸುಂದರವಾದ ಚಿಕ್ಕ ಪುಟ್ಟದಾಗಿ ಮನೆ ಕಟ್ಕೊಳ್ಬೇಕು, ಒಂದು ಸಣ್ಣದಾಗಿ ವ್ಯಾಪಾರ ಮಾಡಬೇಕು, ನಾವು ನಮ್ಮ ಒಂದು ಪ್ರಾಪರ್ಟಿ ಇದೆ ಅದನ್ನು ಮಾರಬೇಕಾಗಿದೆ, ಆದರೆ ಏನೋ ಕಾರಣಾಂತರಗಳಿಂದ ಮಾರೋದಕ್ಕೂ ಆಗ್ತಾಯಿಲ್ಲ, ಹಾಗಂತ ಸುಮ್ಮನೆ ಇರೋದಕ್ಕೂ ಆಗ್ತಾಯಿಲ್ಲ ಅನ್ನೋರು ಕೂಡ ತುಂಬ ಇದ್ದಾರೆ. ಏನೇ ಕಷ್ಟಗಳಿರಬಹುದು ಸ್ನೇಹಿತರೆ, ಆ ಕಷ್ಟಗಳು ಒಂದು ಪ್ರಯತ್ನ ಅಂತ ಪಟ್ಟಾಗ ಅದು ಅರ್ಧಕ್ಕೆ ನಿಲ್ಲುತ್ತಾ ಇದೆ ಅನ್ನುವಾಗ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀರು ಸ್ವಲ್ಪ ತುಂಬಿಸ್ಕೊಂಡು ಕಲ್ಲುಪ್ಪು ಒಂದು ಇಡಿ ಹಾಕ್ಕೊಳ್ಬೇಕಾಗುತ್ತೆ. ಎಂಟು ಕಪ್ಪು ಮೆಣಸು ತಗೊಳ್ಳಿ. ಈ ಬ್ಲ್ಯಾಕ್ ಪೆಪ್ಪರ್ ಅಂತ ಏನು ಹೇಳ್ತೀವಿ, ಆ ಬ್ಲ್ಯಾಕ್ ಪೆಪ್ಪರು ಎಂಟು ಇರಬೇಕು. ಎಂಟು ಅನ್ನುವ ಸಂಖ್ಯೆ ನಮಗೆ ಅಷ್ಟಮಿ ತಿಥಿ ಆಗಿರೋದ್ರಿಂದ ನೀವು ಈ ಎಂಟು ಅನ್ನುವ ಸಂಖ್ಯೆಯಲ್ಲಿ ತಗೊಳ್ಬೇಕಾಗುತ್ತೆ. ಎಂಟು ಕಪ್ಪು ಮೆಣಸು ತಗೊಳ್ಳಿ. ಹಾಗೆ ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣು ಒಂದು ಅರ್ಧ ತಗೊಳ್ಳಿ, ಫುಲ್ ಏನು ಬೇಡ ನಮಗೆ. ಇಷ್ಟು ವಸ್ತುಗಳನ್ನ ನೀವು ಆ ಗ್ಲಾಸಲ್ಲಿ ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಸೊ ಎಲ್ಲ ಮೂಲೆಗಳು ನೋಡಿಸ್ಕೊಳ್ತಾ ಬನ್ನಿ. ಒಂದೊಂದು ಮೂಲೆನೂ ನೋಡಿಸ್ತಾ ಬಂದಾಗ ಆ ಕಲ್ಲುಪ್ಪು ಏನಿದೆ ಹಾಗೂ ಆ ಕಪ್ಪು ಮೆಣಸು ಏನಿದೆ ನೋಡಿ, ಏನೇ ಒಂದು ನೆಗೆಟಿವಿಟಿ ಇದ್ರೂ ಅದನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ, ಎಳ್ಕೊಳ್ಳುವಷ್ಟು ಶಕ್ತಿ ಇರುತ್ತೆ. ಅದು ನಮ್ಮಲ್ಲಾಗಿರಬಹುದು ಅಥವಾ ಮನೆಯಲ್ಲೇ ಆಗಿರಬಹುದು. ಆಗ ನಮ್ಮ ಒಂದು ಏನೇ ನಾವು ಪ್ರಯತ್ನ ಪಡ್ತಾ ಇದ್ದರು ಸ್ನೇಹಿತರೆ, ನಮಗೆ ಸುಲಭವಾಗಿ ಒಂದು ಕಷ್ಟಗಳು ನಿವಾರಣೆ ಆಗೋದಕ್ಕೆ ಮಾರ್ಗಗಳು ಇದೆಲ್ಲನೂ. ನಾವು ಪ್ರಯತ್ನ ಪಡುವಾಗ ಸೋಲು ಅಂತ ಬರ್ತಾ ಇರುತ್ತಲ್ವಾ, ತುಂಬ ಬೇಜಾರಾಗುತ್ತೆ. ಆಗ ಈ ಪ್ರಯತ್ನ ಪಡಿ, ಆಗ ನಿಮಗೆ ಗೆಲುವು ಅನ್ನೋದು ತಾನಾಗೇ ಸಿಗುತ್ತೆ. ಇಷ್ಟು ನೀವು ಹಾಕಿಬಿಟ್ಟು ಎಲ್ಲ ರೂಮಲ್ಲೂ ನೋಡಿಸ್ಬಿಟ್ಟು ನಿಮ್ಮ ಬೆಡ್ರೂಮು ಅಥವಾ ನಿಮ್ಮ ಕಿಚನ್ನು, ಹಾಲು ಎಲ್ಲ ಬೇಕಾದರೂ ನೀವು ಆ ಲೋಟನ ಹಾಗೇ ರಾತ್ರಿ ಪೂರ ಇಟ್ಬಿಡಿ ಸ್ನೇಹಿತರೆ. ಕಪ್ಪು ಮೆಣಸು ಹಾಗೂ ಕಲ್ಲುಪ್ಪು ಅನ್ನೋದು ಸಾಧಾರಣವಾಗಿ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ, ಎಷ್ಟು ಶಕ್ತಿದಾಯಕವಾಗಿರುತ್ತೆ, ಎಲ್ಲ ನೆಗೆಟಿವಿಟಿನ ಅಬ್ಸರ್ವ್ ಮಾಡುತ್ತೆ. ಮಾರನೇ ದಿನ ನೀವು ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ಅಷ್ಟೇ. ಈ ಈ ಥರ ಮಾಡಿ ನೋಡಿ ಈ ಅಷ್ಟಮಿ ತಿಥಿಯಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬೇಗ ನಿವಾರಣೆ ಆಗುತ್ತೆ. ಈ ಸುಲಭ ವಿಧಾನ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.